A1 ಆರೋಪಿ ಪವಿತ್ರ ಗೌಡ, A14 Pradosh arrest ಆಗಿದ್ದಾರೆ. ಪ್ರದೂಷ್ ಅರೆಸ್ಟ್ ಆಗ್ತಾ ಇದ್ದಂತೆ A12 Lakshman ಕೂಡ ಅರೆಸ್ಟ್ ಆಗಿದ್ದಾನೆ. ಸುಪ್ರೀಂಕೋರ್ಟ್ ಆದೇಶ ಬೆನ್ನಲ್ಲೇ ಮೂವರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಉಳಿದ 4 ಜನರು ಬಾಕಿ ಇದೆ. RR ನಗರ ನಿವಾಸದಲ್ಲಿ ಪವಿತ್ರ ಗೌಡರನ್ನ ಅರೆಸ್ಟ್ ಮಾಡಲಾಗಿದೆ. ಗಿರಿನಗರದಲ್ಲಿ ಆರೋಪಿ ಪ್ರದೂಷ್ನನ್ನ ಬಂಧನ ಮಾಡಲಾಗಿದೆ. ಇನ್ನುಳಿದ ಆರೋಪಿಗಳ ಬಂಧನಕ್ಕೆ ಪ್ರಕ್ರಿಯೆಗಳು ಕೂಡ ಈಗಾಗಲೇ ಆರಂಭವಾಗಿದೆ. A1 Pavithra Gowda ಬೆಳಗ್ಗೆಯಿಂದಲೂ ಕೂಡ ಮನೆಯಲ್ಲಿದ್ದರು. ವಿಶೇಷವಾಗಿ ದೇವರಿಗೆ ಪೂಜೆಯನ್ನ ಕೂಡ ಮಾಡಿಸ್ಕೊಂಡು ಬಂದ್ರು. RR ನಗರ ದೇವಸ್ಥಾನಕ್ಕೆ ತೆರಳಿ ಅಲ್ಲೂ ಕೂಡ, ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ತೆರಳಿ ಅಲ್ಲೂ ಕೂಡ ವಿಶೇಷವಾಗಿ ಪೂಜೆಯನ್ನ ಮಾಡಿಸ್ಕೊಂಡು ಬಂದ್ರು. ಆದರೆ ಯಾವ ದೇವರೂ ಕೂಡ ಕಣ್ಬಿಡ್ಲಿಲ್ಲ, ಯಾವ ದೇವರು ಕೂಡ ಕೈ ಹಿಡಿಲಿಲ್ಲ. ತೀರ್ಪು ಪ್ರಕಟ ಆಯಿತು, ಜಾಮೀನನ್ನ ರದ್ದು ಮಾಡಲಾಯಿತು. ಏನೇ ಕಾರಣಗಳನ್ನ ಕೂಡ ಕೊಟ್ಟರೂ ಕೋರ್ಟ್ ಅದ್ಯಾವುದನ್ನೂ ಕೂಡ ಪರಿಗಣಿಸಲಿಲ್ಲ. ಕೋರ್ಟ್ಗೆ ಯಾವತ್ತೂ ಕೂಡ ಕರುಣೆ ಅನ್ನೋದು ಇರೋದಿಲ್ಲ. ಸಂಬಂಧಗಳ ಬಗ್ಗೆ ಯಾವುದೇ ರೀತಿಯಾದಂತಹ ಕರುಣೆಯನ್ನು ಕೂಡ ಕೋರ್ಟ್ ಹೊಂದಿರುವುದಿಲ್ಲ. ನನ್ನ ಮಗಳು ಇನ್ನು ಮೈನರು, ಅವಳ ನಾನೇ ನೋಡ್ಕೊಳ್ಬೇಕು, ಸಿಂಗಲ್ ಪೇರೆಂಟು, ನೀವೇನೇ ಕಾರಣಗಳನ್ನ ಕೊಟ್ಟರು ಕೋರ್ಟ್ ಅದ್ಯಾವುದನ್ನು ಕೂಡ ಆಲಿಸುವುದಿಲ್ಲ. ಮತ್ತೊಂದು ಕಡೆ ನೋಡಿ, ರೇಣುಕಾಸ್ವಾಮಿ ಕುಟುಂಬದಲ್ಲಿ ಈಗ ಅವರ ಪತ್ನಿ 1 ವರ್ಷದ ಮಗು ಏನೋ ಇದೆ ಅವರಿಗೆ, ಅದನ್ನು ಕೂಡ ಕೋರ್ಟ್ ಪರಿಗಣನೆಗೆ ತೆಗೆದುಕೊಂಡಿದ್ರೂ ಕೂಡ ಇದ್ರೂ ಇರಬಹುದು. ಚಿಕ್ಕ ಮಗು, ತಂದೆ ಇಲ್ಲ ಅಂತ ಹೇಳಿ ಕನ್ಸಿಡರ್ ಮಾಡಿದ್ರೂ ಕೂಡ ಮಾಡಿರಬಹುದು, ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ಪವಿತ್ರ ಗೌಡ ಅವರ ಮಗಳು ಸ್ವಲ್ಪ ದೊಡ್ಡವರಾಗಿದ್ದಾರೆ, ತಾಯಿ ಕೂಡ ಇದ್ದಾರೆ, ಅವ್ರಿಗೆ ಏಜ್ ಆಗಿದೆ, ತಮ್ಮ ಕೂಡ ಇದ್ದಾನೆ, ಎಲ್ಲವನ್ನು ಕೂಡ ನಿಭಾಯಿಸ್ತಾನೆ ಅನ್ನುವಂತಹ ನಿಟ್ಟಿನಲ್ಲೂ ಹಂಗೂ ಕೂಡ ಯೋಚನೆ ಮಾಡಿರಬಹುದು. ಬಟ್ ಏನೇ ಸಬೂಬನ್ನ ಕೊಟ್ಟರು, ಏನೇ ಕಾರಣಗಳನ್ನ ಕೊಟ್ಟರೂ ಕೂಡ ಕೋರ್ಟ್ ಅದನ್ನ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಸುಪ್ರೀಂ ಕೋರ್ಟ್. ಸೊ ಹಾಗಾಗಿ ಈಗ ಪವಿತ್ರ ಗೌಡರನ್ನ ಅರೆಸ್ಟ್ ಮಾಡಲಾಗಿದೆ. A14 ಪ್ರದೂಷ್ನನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ, ವಶಕ್ಕೆ ಪಡೆದುಕೊಂಡಿದ್ದಾರೆ. ಮುಂದಿನ ಪ್ರಕ್ರಿಯೆಗಳನ್ನ ಕೂಡ ಈಗಾಗಲೇ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಯಾವಾಗ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸ್ತೋ ಆ ಆದೇಶದ ಪ್ರತಿಯನ್ನ ಪವಿತ್ರ ಗೌಡ ಅವರ ಕೈಗೆ ಕೊಡಲಾಗಿದೆ. ಅದಾದ ನಂತರ ಅರೆಸ್ಟ್ ಮಾಡುವಂತಹ ಪ್ರಕ್ರಿಯೆಗಳು ಕೂಡ ಆಗಿದೆ. What next? ಮುಂದೆ ಕೋರ್ಟ್ನ ಮುಂದೆ ಹಾಜರುಪಡಿಸಬೇಕಾಗತ್ತೆ, ಮೆಡಿಕಲ್ ಟೆಸ್ಟ್ಗಳನ್ನ ಕೂಡ ಮಾಡಿಸ್ಬೇಕಾಗತ್ತೆ. ಫಿಟ್ ಆಗಿದ್ದಾರಾ, ಅವರ ಆರೋಗ್ಯ, ಈ BP, sugar ಇದು ಎಲ್ಲವನ್ನು ಕೂಡ ಚೆಕ್ ಮಾಡಲಾಗತ್ತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ರಿಲೀಫ್ ಯಾವಾಗ? ದರ್ಶನ್ ಮುಂದಿರುವ ಮುಂದಿನ ದಾರಿಗಳೇನು? ಏನೆಲ್ಲ ಆಯ್ಕೆಗಳಿದೆ? ಏನೇನ್ ಮಾಡಬಹುದು? ಸುಪ್ರೀಂ ಕೋರ್ಟ್ ಪ್ರಕರಣದಲ್ಲಿ ಹೇಳಿರುವ ಅಂಶಗಳು ಯಾವ್ಯಾವು? ದರ್ಶನ್ಗೆ ಕಂಟಕವಾಗಲಿದೆ ಮುಂದಿನ 6 ತಿಂಗಳು. ಗ್ಯಾರಂಟಿ ನ್ಯೂಸ್ನಲ್ಲಿ ಪಿನ್ ಟು ಪಿನ್ ಅಪ್ಡೇಟ್.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ರಿಲೀಫ್ ಯಾವಾಗ ಸಿಗುತ್ತೆ? ಸದ್ಯಕ್ಕಂತೂ ಸಿಗೋ ಮಾತೇ ಇಲ್ಲ. ಸುಪ್ರೀಂ ಕೋರ್ಟ್ ಈಗಾಗಲೇ ಆದೇಶವನ್ನ ಹೊರಡಿಸಿದೆ. 6 ತಿಂಗಳ ಕಾಲ ಕಾಲಾವಕಾಶ ಇಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಈಗ ದ್ವಿಸದಸ್ಯ ಪೀಠ ಈ ಒಂದು ಆದೇಶವನ್ನ ಹೊರಡಿಸಿದೆ. ತ್ರಿಸದಸ್ಯ ಪೀಠದಿಂದ ಈ ತನಿಖೆ ಮತ್ತೆ ಆರಂಭ ಆಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ. ಅಂದ್ರೆ ತ್ರಿಸದಸ್ಯ ಪೀಠವನ್ನ ರಚನೆ ಮಾಡುವಂತಹ ಆಪ್ಷನ್ಸ್ ಏನಾದ್ರೂ ಇದೆಯಾ ಅಂತ ಹೇಳಿದ್ರೆ ಇಲ್ಲ, ಸದ್ಯಕ್ಕೆ ಆ ಆಪ್ಷನ್ಸ್ ಇಲ್ಲ ದರ್ಶನ್ಗೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಹಾಗಾಗಿಯೇ ಇನ್ನೂ ಕೂಡ 6 ತಿಂಗಳುಗಳ ಕಾಲ ನೋ ಆಪ್ಷನ್ಸ್ ಯಾರಿಗೂ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯಕ್ಕೆ ದರ್ಶನ್ಗಿಲ್ಲ ರಿಲೀಫ್. ತ್ವರಿತಗತಿಯಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಸುವಂತೆ ಈಗ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ತಿಂಗಳಿಗೆ 2ರಿಂದ 3 ಬಾರಿ ಕೇಸ್ ಟ್ರಯಲ್ ನಡೆಯುವ ಸಾಧ್ಯತೆಗಳು ಕೂಡ ಇದೆ. ಮುಂದಿನ 6 ತಿಂಗಳಲ್ಲಿ ಸಾಕ್ಷಿಗಳ ಹೇಳಿಕೆ ದಾಖಲು ಮಾಡಬೇಕು ಸುಪ್ರೀಂ ಕೋರ್ಟ್ ಹೇಳಿದೆ ಖಡಕ್ಕಾಗಿ. ಆರೋಪಿಗಳು ಜೈಲಿನಲ್ಲಿದ್ದಾಗಲೇ ಸಾಕ್ಷಿಗಳ ವಿಚಾರಣೆಯನ್ನ ನಡೆಸಬೇಕು. ನೀವು ಕೋರ್ಟ್ನಲ್ಲಿ ಎವಿಡೆನ್ಸ್ ಮತ್ತು ವಿಟ್ನೆಸ್ಗಳ ಪರಿಶೀಲನೆಯನ್ನ ನಡೆಸಬೇಕು. ಆರೋಪಿಗಳ ವಿರುದ್ಧ ಕಲೆ ಹಾಕಿರುವ ಸಾಕ್ಷಿಗಳ ಸಂಪೂರ್ಣ ವಿಚಾರಣೆಯನ್ನ ಕೂಡ ನಡೆಸಬೇಕು. ಈ ಎಲ್ಲಾ ಪ್ರಕ್ರಿಯೆ ಮುಗಿದ ನಂತರ ದರ್ಶನ್ಗೆ ಸ್ವಲ್ಪ ರಿಲೀಫ್ ಸಿಗಬಹುದು. ಆದ್ರೆ ಬೇಗ ಮುಗಿಸ್ಬೇಕಲ್ಲ ಅಧಿಕಾರಿಗಳು. ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಸುಪ್ರೀಂ ಕೋರ್ಟ್ ಕೂಡ ಆದೇಶದ ಪ್ರತಿಯಲ್ಲಿ ಇದನ್ನೇ ಮೆನ್ಷನ್ ಮಾಡಿದೆ. ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಈ ಸಾಕ್ಷಿಗಳನ್ನ ಕಲೆ ಹಾಕುವಂತಹ ಕೆಲಸಗಳಾಗಬೇಕು, ನೀವು ಮಾಡಬೇಕು ಅಂತ ಹೇಳಿ ತಾಕೀತು ಮಾಡಿದೆ. ಆರೋಪಿಗಳು ಜೈಲಲ್ಲಿ ಇದ್ದಾಗಲೇ ನೀವು ಸಾಕ್ಷಿಗಳ ವಿಚಾರಣೆಯನ್ನ ಮಾಡಬೇಕು. ಹೊರಗಡೆ ಬಂದ ನಂತರ ನೀವು ಅದು ಮಾಡ್ತೀನಿ ಇದು ಮಾಡ್ತೀನಿ, ಸಾಕ್ಷಿಗಳ ನಾಶವನ್ನ ಮಾಡ್ತಾರೆ, ಪ್ರಭಾವಿಗಳಿದ್ದಾರೆ, ಇದ್ಯಾವುದು ಸಬೂಬನ್ನ ಕೂಡ ಕೊಡಬಾರ್ದು. ನೀವು ಸಾಕ್ಷ್ಯ ನಾಶ ಆಗದಂತೆ ಎಲ್ಲ ಪ್ರಕ್ರಿಯೆಯನ್ನ ಆದಷ್ಟು ಬೇಗ ಮುಗಿಸ್ಬೇಕು. ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಾಕ್ಷಿಗಳ ವಿಚಾರಣೆಯನ್ನ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡಬೇಕು. ನ್ಯಾಯಾಲಯ ಏನ್ ಹೇಳುತ್ತೆ ಅದನ್ನ ಎಲ್ಲರೂ ಕೂಡ ಫಾಲೋ ಮಾಡಬೇಕಾಗತ್ತೆ. ಮುಂದಿನ 6 ತಿಂಗಳಲ್ಲಿ ಸಾಕ್ಷಿಗಳ ವಿಚಾರಣೆ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಈ ಆದೇಶದಲ್ಲಿ ಹೇಳಿದೆ. ಸೊ ಹಾಗಾಗಿ